ಅಪೋಜ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ. ಗಿಚ್ಚು ಗಿಲಿಗಿಲಿ ಹುಡುಗಿ ಗಿಚ್ಚು ಗಿಚ್ಚು ಗಿಲಿಗಿಲಿ, ನಿನ್ನೆ ಪ್ರೀತಿಸಿ ಮದುವೆ ಆಗುವೆ ಅಂತ ಹೇಳ್ಯಾಳ. ಗಿಚ್ಚು ಗಿಲಿಗಿಲಿ ಹುಡುಗಿ ಗಿಚ್ಚು ಗಿಚ್ಚು ಗಿಲಿಗಿಲಿ.
ಮಾಮ ಅವು ಹಳಿ ಅದು, ಈಗ ಹೊಸದು ಆಡಿಸ್ತೀನಿ, ಟ್ರೆಂಡಿಂಗ್ ಟ್ರೆಂಡಿಂಗ್ ಜಾಡಿಸ್ತೀನಿ ಕೇಳ. ಜಾಡಿಸಲೇನಾ? ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕಿ ನನಗಿಲ್ಲ.
ಕುಣಿತಾಳೋ ಈಕೆ ಕುಣಿತಾಳೋ, ಎಲಕ ಕಾಲ ಕುಣಿತಾಳೋ, ಜಿಗಿತಾಳೋ ಈಕೆ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ. ಕುಣಿತಾಳೋ ಈಕೆ ಕುಣಿತಾಳೋ, ಎಲಕ ಕಾಲ ಕುಣಿತಾಳೋ, ಜಿಗಿತಾಳೋ ಈಕೆ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಮಾಮ ಅದೇ ನಾ ಜಾಡಿಸ್ತೀನಿ ಕೇಳೀಗ. ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ, ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ, ಬಿಡಲೆಂಗ ಬಿಡಲೆಂಗ ನಿನ್ನ ನಾ ಹೆಂಗ ಬಿಡಲೆಂಗ, ಬಿಡಲೆಂಗ ಬಿಡಲೆಂಗ ನಿನ್ನ ನಾ ಹೆಂಗ.
ತೂ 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 ತಂದಿ ಮಗಳು ಕೂಡಿ ನಾ ನಿಂತೀರಿ, ನಿಮ್ಮಿಬ್ಬರಿಗೂ ನಾ ಮಾಡ್ತೀನಿ. ನಮಸ್ಕಾರ ರೀ.
ಮಾಮಾರ ನಾನು ನಿಮಗ್ ಮಾಡ್ತೀನಿ ನಮಸ್ಕಾರ.
ಅಲ್ಲ ಬಂದ್ ನೋಡಿ ಅವನು ಅವನ ಗೌಡ್ ಬಂದಂಗ, ತೊನ್ಸಾಳ ಗೌಡ್ ಬಂದಂಗ.
ಏಯಪ್ಪ ಪಾಪವ ತಂದಿ ಮಕ್ಕಳು ಅಂದಾನ ಯಾಕಡೆ ಕೇಳಿಸ್ಕೋತ ನಿಮ್ಮವನ.
ಅದನ್ನ ಆಮಲ ನಾನು ಕಂಡ್ರೆ ನಿನಗೆ ಯಾಕಷ್ಟು ಉಕ್ಕಿ ಹರಿತೈತಿ ಅಂತೀನಿ.
ತಂದಿ ಮಕ್ಕಳು.
ಏನದ ಮಾಮ ಹರಿಯುದು?
ಅದನ್ನ ಹುಡುಗಿ ಪ್ರೀತಿ.
ಮಾಮ ನೀ ನೋಡ್ರ ನಂಗ ಹಂಗಾಗುತ್ತ ಮಾಮ.
ನಂಗೆ ನೋಡಿದ್ರೆ ಭಾಳ ಮಂದಿಗೆ ಹಂಗ ಆತ್ವ.
ಹೌದನಾ?
ಆಯ್ತು ಬಿಡಪ್ಪ ಚಂದ್ರು. ನೋಡು ತಂಗಿ, ನಾ ಹೇಳ್ತೀನಿ ಕೇಳು, ನಾ ಇನ್ನು ಹೋಗ್ತೀನಿ ಆಯ್ತಿಲ್ಲ.
ಹೇಳಪ್ಪ.
ಹೊಸದಾಗಿ ಹಳೆ ಬಮ್ಮ ಬಂದನ ತಿಳಿದು ಹೆಗಲ ಮ್ಯಾಗ ಕೈ ಹಾಕೊಂಡು ತಿರುಗಾಡಕ್ಕೆ ಹೋಗ್ಬೇಡ, ತಿಳಿತಿಲ್ಲ?
ಇಲ್ಲಪ್ಪ ಅಳತಿ ಕೊಟ್ಟು ಬಂದ್ಬಿಡ್ತೀನಿ.
ಲಗುನ ಬಂದ್ಬಿಡು.
ಆಯ್ತಪ್ಪ.
ಅಲ್ರಿ, ನಮ್ಮ ಅಪ್ಪಂತೂ ಹೋದ, ಹಂಗಾದ್ರ ಲಘುನ ತಾಳಿ ಕಟ್ತೀರಿ ನನ್ನ?
ಹೋಗಲೇ ಮಾವ, ನೀ ಕೊಡೋದ ಅರ್ಧ ಮೀಟರ್ ಅರ್ಬಿ ಕೊಟ್ಟಿ, ಅದ್ರಾಗ ಈ ಮಂಗಗೊಂದು ಚಡ್ಡಿ ಅಂತ, ಈ ಜಿಟ್ಟಿ ಅಂತ ಒಂದು ಲಂಗ ಅಂತ. ಹೋಗ ಮಾವ.
ಹಂಗ ಮಾಡಕ್ ಹೋಗ್ಬೇಡ ಮಾಮ, ಹ್ಯಾಂಗ್ರ ಮಾಡ ಅಡ್ಜಸ್ಟ್ ಮಾಡ. ನಾ ಏನ್ ಭಾಳ ಸೊಟ್ಟಾಗಿದ್ದೀನಿ ಅಂತ ಹಮ್ಮಿ ಇಲ್ಲ.
ನೋಡ್ಮಲ, ನಿಂದ ಎಷ್ಟು ಉದ್ದೈತಿ ಎಷ್ಟು ಅಗಲೈತಿ ಅನ್ನೋದು ನಾನು ನೀನು ಸಣ್ಣವರಿದ್ದಾಗ ಗಂಡ ಹೆಂಡತಿಯಾಗ ಆಡ್ತಿದ್ವಲ್ಲ, ಅವಾಗ ನೋಡಿನ ನಿಂದ ಇಷ್ಟ ಐತಿ ಅಂತ.
ಹೇಳ ಮಾಮ. ಹೌದು ಮಾಮ. ಮಾಮ, ಅವಾಗ ನಾ ಸಣ್ಣಕ್ಕಿದ್ದ, ಈಗ ದೊಡ್ಡೇಕಾಗಿನಿ. ಅವಾಗಿನ ಅಳತಿ ಈಗಿನ ಅಳತಿ ನಿನಗೇನು ಗೊತ್ತಾ? ಈಗ ನಂದು ದೊಡ್ಡದಾಗೈತಲ್ಲ, ಈಗ ನಿನಗೆ ಹೆಂಗ್ ಗೊತ್ತಿರ್ಬೇಕ ಮಾಮ ದೊಡ್ಡಕ್ಕಾಗಿನ ಈಗ?
ಮತ್ತ ಮತ್ತ ಹಂಗಾದ್ರ ಮಾಡ್ಲೆ ನಿನ್ನ
ಏನ ಮಾಮ?
ಅದನ ಹುಡ್ಗಿ ಅಳ್ತೀನ
ಹೌದಾ ಮಾಮ, ನೀ ಮಾಡಕ್ ತಡಿ ಇದ್ದೆ ಅಂದ್ರ ನಾನು ಮಾಡಿಸ್ಕೊಳಕ್ ರೆಡಿನ ಇದ್ದೀನ ಮಾಮ. ಅಂದ್ರ ಮಾಡ್ತೇನ ಅಂದ್ರ ತಗೋ ಮಾಪ ಅಂದ್ರ ನಮ್ಮ ಅಪ್ಪಂತ ಹೋದ, ಹಂಗಾದ್ರ ಲಘುನ ತಾಳಿ ಕಟ್ತೇನ ನನ್ನ?
ನೋಡ್ ಹುಡುಗಿ, ಈ ನಮ್ಮ ಊರಾನ್ ಹುಡುಗೂರ ಭಾಳ ಅಂದ್ರ ಭಾಳ ಕೆಟ್ಟ ಹೋಗ್ಯಾವ.
ಹೌದಾ
ತಗೊಳದಕ್ಕ ಎಷ್ಟು ಕೊಡ್ತಿ ಅಂತ ಕೇಳಿ ಕೈ ಇಡ್ತಾವ.
ಮಾಮ? ಅಂತ ಹುಡುಗಿ ನಾ ಇಲ್ಲ, ಕೈ ಇಡ್ತೀನಿ ಅಂದ್ರ ಬಂದ್ರ ಅವ್ರದ್ದು ಕಿತ್ತಿ ಅವ್ರ ಕೈಯ ಕೊಡ್ತೀನಿ,
ಏನದು ಕಿತ್ತಿ ಕೈಯ ಕೊಡೋದು?
ಅವ್ರ ಬಾಯಿ ಒಳಗಿನ ಹಲ್ಲ.
ಹಂಗ ಹುಡುಗಿ, ನಾನು ಬಿಟ್ಟು ನಿನ್ನ ಕೈ ಹಿಡಿಯವ ಯಾವ ಮಗ ಹನ? ಬಾರೇ ನನ್ನ ಚಿನ್ನ
ಯಾರೂನು ಇಲ್ಲ. ಹೌದಾ ಬಾರ ನನ್ನ ಮಾಮ? ಹಂಗಾರ ಇದ ಹುರುಪನೆ ಹೊಡಿ ಒಂದು ಗಿಚ್ಚು ಗಿಲಿ ಗಿಲಿ.
ಗೆಚ್ಚಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗುತ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ.
ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ಹಿಂದಿಂದ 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 ಬಂದಾಗ, ಮನದಾಗ ಹೆಂಗೆಂಗೋ ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರುತ್ತೈತಿ. ನಮ್ಮೂರ ಜಾತ್ರಾಗ ನೀ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಲಾ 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 ಲಾ. ಲಾ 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 ಲಾ.
ಮಾಮ ಹಂಗಾರ ಹೋಗೋಣ ನಡಿ ಅಂದ್ರ. ಹೋಗೋಣ ನಡಿ ಅಂದ್ರ.
ಹೋಗೋಣ ನಡಿ ಮತ್ತೆ.